ನನ್ನ ಹೆಸರು ಈರಣ್ಣಾಜಿ. ನಾನು ಅಟಲ್ ಬಿಹಾರಿ ವಾಜಪೇಯಿ ಸತೀಶ ಕಾಲೇಜಿನ ಕನ್ನಡ ಉಪನ್ಯಾಸಕರು. ಮತ್ತು ಎಷ್ಟೋ ಸಮಾಜದಲ್ಲಿ ಮರೆಯಾಗಿದೆ ಅಂತಹ ಮೌಲ್ಯಗಳನ್ನು ಮತ್ತೆ ಸಾಮಾಜಿಕ ಮೌಲ್ಯಗಳು, ನೈತಿಕ ಮೌಲ್ಯಗಳು ನಾ ತಿಳಿಸ್ಕೊಟ್ಟಿದ್ದಾರೆ. ತುಂಬ ನಿಜವಾಗ್ಲೂ ನಾನು ಅವರಿಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಲ್ಲ, ಅಷ್ಟೊಂದು ನನಗೆ ಅವ್ರನ್ನ ನಾನು ಸಂತೋಷದಿಂದ ಇಲ್ಲ ಒಂದ್ ಕಡೆ ಆ ಫೀಲೂ ಆಗ್ತಾ ಇದೆ ನನ್ಗೆ. ಆ ಅವ್ರು ಕೇಳಿರ್ತಕ್ಕಂಥದ್ದು, ಮಕ್ಕಳು ಫೀಲ್ ಆಗಿರ್ತಕ್ಕಂಥದ್ದು ಎಲ್ಲ ನೋಡ್ತಾ ಇದ್ರೆ ನನಗೂ ಸಹ ಏನ್ ಮಾತಾಡ್ಬೇಕು ಅಂತ ಹೇಳ್- ಆಗ್ತಾ ಇಲ್ಲ. ಅಷ್ಟೊಂದು ಅದ್ಭುತವಾಗಿ ನಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ತುಂಬಾ ತುಂಬಾ ನಾನು ಧನ್ಯವಾದಗಳನ್ನು ಹೇಳ್ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಾದಂತಹ, ನೈತಿಕ ಮೌಲ್ಯಗಳ ಸಂಪನ್ಮೂಲಗಳ ವ್ಯಕ್ತಿಗಳಂತ ಆದಂತಹ Naveen kilarlahalli sir ಅವರು ನಮ್ಮ ಶಾಲೆ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಎಲ್ಲ ಒಂದ್ ಕಡೆ ಅಳಿವಿನ ದಡದಲ್ಲಿ ಇರ್ತಕ್ಕಂತಹ, ಅಂಚಿನಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳನ್ನ ಎಲ್ಲೋ ಒಂದ್ ಕಡೆ ಅದನ್ನ ಒಂದು ಮುಳು ಕೊಂಡೊಯ್ತಕ್ಕಂತಹ ಮಾರ್ಗ ಆಗಿದೆ ಅಂತಕ್ಕಂಥದ್ದು ನನ್ಗೆಲ್ಲೋ ಒಂದ್ ಕಡೆ ಭಾವ ಬೇಗನೂ ಆಗ್ತಾ ಇದೆ, ನೋವು. ಯಾಕಂದ್ರೆ ಅಷ್ಟು ಫೀಲ್ ಆಗ್ತಾ ಇದೆ ನನಗೆ. ಯಾಕಂದ್ರೆ ಎಷ್ಟೋ ಮಕ್ಕಳು ಇಲ್ಲಿ ನೋಡ್ತಾ ಇದ್ದೆ, ಈ ಮಗು ಎಷ್ಟು ಅಳ್ತಾ ಇತ್ತು ಅಂತ.